ಭರವಸೆ ಬೆಳಕು ಫೌಂಡೇಶನ್ ಅಥಣಿ ಇದರ ಪ್ರಥಮ ವಾರ್ಷಿಕೋತ್ಸವ ಹಾಗೂ ಅವ್ವ ಅನಾಥ ಆಶ್ರಮವನ್ನು ಮಾಜಿ ಉಪಮುಖ್ಯಮಂತ್ರಿ ಹಾಗೂ ಹಾಲಿ ಶಾಸಕ ಲಕ್ಷ್ಮಣ ಸವದಿ ಅವರು ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ದರೂರ ಗ್ರಾಮದಲ್ಲಿ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಶಾಸಕ ಲಕ್ಷ್ಮಣ ಸವದಿ ಅವರು, ರೂಪಾ ಕಾಂಬಳೆ ಅವರು ಮಾಡುತ್ತಿರುವ ಕಾರ್ಯ ನಿಜವಾಗಿಯೂ ಹೆಮ್ಮೆ ಪಡುವಂತದ್ದು. ತಮ್ಮ ತಾಯಿಯ ಸವಿ ನೆನಪಿನಲ್ಲಿ ಅವ್ವ ಎಂದು ನಾಮಕರಣ ಮಾಡಿ ಅನಾಥ ಆಶ್ರಮ ಸ್ಥಾಪನೆ ಮಾಡಿದ್ದು ಒಂದು ಪುಣ್ಯದ ಕೆಲಸವಾಗಿದೆ. ಯಾವುದೇ ಸಂಸ್ಥೆಯನ್ನು ನಡೆಸಬೇಕಾದರೆ ಅಡೆತಡೆಗಳು ಬರುವುದು ಸಹಜವಾಗಿದೆ. ಇದರ ಮಧ್ಯೆ ತನ್ನ ಜವಾಬ್ದಾರಿಯನ್ನು ನಿಭಾಯಿಸಿಕೊಂಡು ಜನರ ಮೆಚ್ಚುಗೆ ಪಡೆಯುವಂತ ಕಾರ್ಯವನ್ನು ಸಮಾಜ ಸೇವಕರು ಮಾಡಬೇಕೆಂದು ತಿಳಿಸಿದರು. ಭರವಸೆ ಬೆಳಕು ಫೌಂಡೇಶನ್ ಸ್ಥಾಪನೆಯಾಗಿ ಒಂದು ವರ್ಷ ಗತಿಸಿದ್ದು, ಈ ಒಂದು ವರ್ಷದಲ್ಲಿ ರೂಪಾ ಕಾಂಬಳೆ ಅವರು ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾ ಬಂದಿದ್ದಾರೆ. ಮುಂದೆಯೂ ಕೂಡ ಇದೇ ರೀತಿ ಒಳ್ಳೆ ಕಾರ್ಯಗಳನ್ನು ಮಾಡುತ್ತಾರೆ ಎಂದು ನಮಗೆ ಭರವಸೆ ಇದೆ. ನಾನು ಒಂದು ಭರವಸೆಯನ್ನು ಕೊಡುತ್ತೇನೆ, ಇದೇ ತರಹ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಇದ್ದರೆ ನಾನು ನಿನಗೆ ತಂದೆಯ ಸ್ಥಾನದಲ್ಲಿ ನಿಂತು ಸಹಾಯ ಮತ್ತು ಸಹಕಾರವನ್ನು ನೀಡುತ್ತೇನೆ ಎಂದು ಶಾಸಕ ಲಕ್ಷ್ಮಣ ಸವದಿ ತಿಳಿಸಿದರು. ಈ ವೇಳೆ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷೆ ರೂಪಾ ಕಾಂಬಳೆ, ಸಂಜೀವ ಕಾಂಬಳೆ, ಗಜಾನನ ಮಂಗಸೂಳಿ, ಸುರೇಶಗೌಡ ಪಾಟೀಲ, ಸುರೇಶ ಮಾಯಣ್ಣವರ, ಶ್ರೀಕಾಂತ ಆಸ್ಕಿ, ದುಂಡಪ್ಪಾಸ್ಕಿ, ನ್ಯಾಯವಾದಿ ದರೆಪ್ಪ ಚಕ್ಕನವರ, ರಾಜು ನಾಡಗೌಡ, ಫರೀದಾವಟಿ ರಾವಸಾಬಾಯಿ ಹೊಳೆ ಹಾಗೂ ದರೂರ ಗ್ರಾಮ ಪಂಚಾಯತ ಅಧ್ಯಕ್ಷೆ ತಂಗೆವ್ವ ಐಗಳಿ ಮತ್ತು ದಾವಲ ಮಕಾನದಾರ ಪ್ರದೀಪ ನಂದಗಾಮ ಸೇರಿದಂತೆ ದರೂರ ಗ್ರಾಮದ ಹಿರಿಯರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
ಮಾಡಿದ್ದೆ. ಒಂದು ವರ್ಷದ ನಂತರ ಅದರ ವರ್ಷಾಚರಣೆ, ಅದರ ನಿಮಿತ್ತವಾಗಿ ಅವ್ವ ಅಂತಕ್ಕಂಥ ಒಂದು ಅನಾಥಾಶ್ರಮದ ಚಾಲನಾ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ಅಲಂಕರಿಸಿರ್ತಕ್ಕಂಥ ಪರಮಪೂಜ್ಯ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮೀಜಿಯವರ ಪಾದಕ್ಕೆ ಭಕ್ತಿಯ ನಮನಗಳನ್ನು ಸಮರ್ಪಣೆ ಮಾಡಿ, ಸಭೆಯಲ್ಲಿ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನನ್ನ ಆತ್ಮೀಯ ಗೆಳೆಯರು, ನಮ್ಮ ಪಕ್ಷದ ಮುಖಂಡರಾಗಿರ್ತಕ್ಕಂಥ ಗಜಾನನ್ ಮಂಗಸೂಳಿ ಅವರೇ, ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ಸುರೇಶ್ ಮಾಯನವರವರೇ, ರಾಜು ನಾಡಗೌಡ್ರೆ, ಸುರೇಶ್ ಪಾಟೀಲ್ರೇ, ಕೊಬ್ಬರಿ ವಕೀಲ್ರೇ, ಆನಂದ್ ದೇಶಪಾಂಡೆ ಅವರೇ, ಶ್ರೀಕಾಂತ್ ಅಸಿಕೆ ಅವರೇ, ಗುರ್ಲಿಂಗ್ ಮುಮ್ತಾಜ್ ಅವರೇ, ರಾವ್ಸಾಬ್ ಐಗಳರವರೇ, ಈ ಸಂಸ್ಥೆಯ ಅಧ್ಯಕ್ಷರು ಸೋದರಿಯಾಗಿರ್ತಕ್ಕಂಥ ಶ್ರೀಮತಿ ರೂಪಾ ಕಾಂಬ್ಳೆ ಅವರೇ, ರಾಹುಲ್ ಮಾಚಕ್ನವರವರೇ, ದರ್ಯಪ್ಪ ಟಕ್ಕನವರವರೇ, ರಾಮಣ್ಣ ಚೌಗ್ಲಾರವರೇ, ತಂಗ್ಯವ್ವ ಐಗಳಿ ಅವರೇ, ಸಂತೋಷ್ ರಾವ್ಡ್ಕರ್ ಅವರೇ, ದಾವಲ್ ಮಕಂದಾರ್ ಅವರೇ, ಪ್ರದೀಪ್ ನಂದಗಾಂವ್ ಅವರೇ, ಅವರಿವರ ಎನ್ನದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ.